ಒಂದು ಕಡೆ ಎಫ್ಎಸ್ಎಲ್ ವರದಿ ಏನಿದೆ ಅದು ಪೊಲೀಸರ ಕೈ ಸೇರಿ ಚಾರ್ಜ್ಶೀಟ್ ಏನೋ ರೆಡಿ ಆಗಿದೆ. ಆದರೆ ಪ್ರಕರಣ ಸಂಬಂಧ ಸಿಎಫ್ಎಸ್ಎಲ್ನಿಂದ ಒಂದಿಷ್ಟು ವರದಿ ಬರಬೇಕಾಗಿದೆ. ಹೀಗಾಗಿ ಪೊಲೀಸರು ಅದಕ್ಕೋಸ್ಕರ ಕಾಯ್ತಿದ್ದಾರೆ. ಹಾಗಾದ್ರೆ ಸಿಎಫ್ಎಸ್ಎಲ್ ನಿಂದ ಏನೆಲ್ಲ ಗೊತ್ತಾಗುತ್ತೆ, ಬನ್ನಿ ವರದಿ ನೋಡೋಣ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸಿಎಫ್ಎಸ್ಎಲ್ ವರದಿ ಬಹಳ ಮುಖ್ಯ. ಸಿಎಫ್ಎಸ್ಎಲ್ ವರದಿಗಾಗಿ ಕಾಯುತ್ತಿರುವ ತನಿಖಾಧಿಕಾರಿಗಳ ತಂಡ. ರೇಣುಕಾಸ್ವಾಮಿ ಕೊಲೆ ಸಂಬಂಧ ಈಗಾಗಲೇ ಎಫ್ಎಸ್ಎಲ್ ವರದಿಗಳು ಪೊಲೀಸರ ಕೈ ಸೇರಿದ್ದು ಚಾರ್ಜ್ ಶೀಟ್ ರೆಡಿಯಾಗಿದೆ. ಈ ಚಾರ್ಜ್ ಶೀಟ್ ಕೋರ್ಟ್ಗೂ ಸಲ್ಲಿಕೆಯಾಗಿದೆ. ಹೀಗಿರುವಾಗ ಫೈನಲ್ ಆಗಿ ಸಿಎಫ್ಎಸ್ಎಲ್ನ ವರದಿ ಖಾಕಿ ಸೇರಬೇಕಿದೆ. ಹಾಗಾದ್ರೆ ಸಿಎಫ್ಎಸ್ಎಲ್ನಿಂದ ಏನೆಲ್ಲ ಅಂಶಗಳು ಗೊತ್ತಾಗಬೇಕು ಅಂತ ನೋಡೋದಾದ್ರೆ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸಿಎಫ್ಎಸ್ಎಲ್ ವರದಿ ಬಹಳ ಮುಖ್ಯವಾಗಿದೆ. ಸಿಎಫ್ಎಸ್ಎಲ್ ವರದಿಯಲ್ಲಿ ರೇಣುಕಾಸ್ವಾಮಿ ಮೆಸೇಜ್ ಕಹಾನಿ ಇದೆಯಂತೆ. ಪವಿತ್ರಾಗಿ ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ರ ಮಾಹಿತಿ ಇದೆ. ಇನ್ಸ್ಟಾಗ್ರಾಮ್ ಮೆಸೇಜ್ಗಳ ಬಗ್ಗೆ ಸಿಎಫ್ಎಸ್ಎಲ್ನಲ್ಲಿ ಮಾಹಿತಿ ಇದ್ದು, ದರ್ಶನ್ಗೆ ಮಾಡಿದ್ದ ಕರೆ, ವಾಟ್ಸ್ಆಪ್ ಮೆಸೇಜ್ಗಳ ಗುಟ್ಟು ಅಡಗಿದೆಯಂತೆ. ದರ್ಶನ್ ಯಾವಾಗ ಯಾರ ಜೊತೆ ಮಾತನಾಡಿದ್ದ ಎಂಬ ವರದಿ ಇದ್ದು, ಕೊಲೆ ಮಾಡಿದ್ದ ಸಮಯದಲ್ಲಿದ್ದ ಫೋಟೋಗಳ ಡೀಟೇಲ್ ಅದರಲ್ಲಿದೆ. ಪ್ರದೋಷ್ ಫೋನ್ನಲ್ಲಿದ್ದ ಫೋಟೋಗಳು ಮತ್ತು ವಿಡಿಯೋ ಮೆಸೇಜ್ ಮಾಡಿದ ಸಮಯ, ಮೆಸೇಜ್ಗಳು ಏನೇನು, ಸಿಸಿಟಿವಿಯಲ್ಲಿ ಸೆರೆ ಹಿಡಿದ ದೃಶ್ಯಗಳು, ಕರೆಗಳ ಬಗ್ಗೆ ಮಾಹಿತಿ ಈ ವರದಿಯಲ್ಲಿದೆ. ಕ್ರೈಮ್ ಸ್ಥಳದ ಲೊಕೇಶನ್ ಅಲ್ಲಿ ಆರೋಪಿಗಳಿದ್ದ ಡೀಟೇಲ್ಸ್ ಇದೆಲ್ಲವನ್ನು ಖಚಿತ ಮತ್ತು ಸಾಕ್ಷ್ಯ ಮಾಡಲು ಸಿಎಫ್ಎಸ್ಎಲ್ ಮುಖ್ಯವಂತೆ. ಈಗಾಗಲೇ ಸಿಐಡಿ ಸೈಬರ್ ಲ್ಯಾಬ್ನಿಂದ ಮೊಬೈಲ್ಗಳನ್ನ ರಿಟ್ರೀವ್ ಮಾಡಲಾಗಿದೆ. ಮೊಬೈಲ್ನಲ್ಲಿ ಸಿಕ್ಕ ಸಾಕ್ಷಿಗಳನ್ನ ತನಿಖೆಗೆ ಬಳಸಲಾಗಿದೆ. ರಿಟ್ರೀವ್ ಮಾಡಿದಾಗ ಸಿಕ್ಕ 4 ಫೋಟೋಗಳು ಕೇಸ್ನ ಪ್ರಮುಖ ಸಾಕ್ಷಿಯಾಗಿದೆ. ಆದರೆ ರಿಟ್ರೀವ್ ಆಗಿರುವ ದಾಖಲಾತಿಗಳನ್ನ ಸರ್ಟಿಫೈಡ್ ಮಾಡಿಸಬೇಕಿದೆ. ಈ ಸರ್ಟಿಫೈಡ್ ಮಾಡಿ ನೀಡುವ ಕೆಲಸ ಸಿಎಫ್ಎಸ್ಎಲ್ನಿಂದ ಆಗುತ್ತೆ. ಹೀಗಾಗಿ ಅಧಿಕಾರಿಗಳು ವರದಿಗಾಗಿ ಕಾಯ್ತಿದ್ದಾರೆ. ಈ ಬೆಳವಣಿಗೆ ನಡುವೆ ತನಿಖಾ ತಂಡ ಕೋರ್ಟ್ಗೆ ಲಿಖಿತ ಚಾರ್ಜ್ಶೀಟ್ ಸಲ್ಲಿಸಿದೆ. ಸೋಮವಾರ ಬಳಿಕ hard disk, pen drive, audio, CCTV, video ಸೇರಿದಂತೆ ಟೆಕ್ನಿಕಲ್